Audio Jungle.
Bagalkot ಜಿಲ್ಲೆ ಜಮಖಂಡಿ ನಗರದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದನ್ನು ಖಂಡಿಸಿ ಜಮಖಂಡಿಯಲ್ಲಿ ಪ್ರತಿಭಟನೆ ಮಾಡುವ ಕುರಿತು ಸುದ್ದಿಗೋಷ್ಠಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹೇಗಪ್ಪ ಸೌದಿ ಜಿಲ್ಲಾಧ್ಯಕ್ಷರು, ಮಹಾದೇವ ಈಟಿ ಅಧ್ಯಕ್ಷರು, ಸಾಬು ಗಲಗಲಿ, ಬಸವರಾಜ ಕೋನಪ್ಪನವರ್, ಉಮೇಶ್ ಅಲ್ಬಾಳಕರ್, ಸಿದ್ದರಾಯ್ ಚುಲ್ಪಿ ಈ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ವರ
ಆದಂತ ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಭಾರತೀಯ ಜನತಾ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ದು, ಇದು ಎಲ್ಲ ಹಿಂದೂ ಕಾರ್ಯಕರ್ತರಿಗೂ ಆಮೇಲೆ ಹಿಂದುತ್ವವನ್ನ ನಂಬಿ ಭಾಜಪಕ್ಕೆ ಮತ ಹಾಕುತ್ತಾ ಬಂದಂತ ಎಲ್ಲ ಮತದಾರರಿಗೂ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆ ಘಟನೆ ಕಹಿ ಘಟನೆ ನೋವು ತಂದಿದ್ದು. ಆದ ಕಾರಣ ನಾಳೆ ಜಮಖಂಡಿಯಲ್ಲಿ ಮಧ್ಯಾಹ್ನ ನಾಲ್ಕು ಗಂಟೆಗೆ, ಮಂಗಳವಾರ ಒಂದನೇ ತಾರೀಕು, ಎಲ್ಲ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು, ಬಿಜೆಪಿಯ ಹಿಂದುತ್ವನಿಷ್ಠ ಬಿಜೆಪಿಯ ಕಾರ್ಯಕರ್ತರು ಹಾಗೂ ಪಂಚಮಸಾಲಿ ಸಮಾಜದ ಸಹಯೋಗದೊಂದಿಗೆ ನಾಳೆ ಜಮಖಂಡಿಯಲ್ಲಿ ಬೃಹತ್ ಪ್ರತಿಭಟನೆ ಇದ್ದು, ಪ್ರತಿಭಟನೆ ಉದ್ದೇಶ ಇಟ್ಟೆ ಯತ್ನಾಳ್ ಅವರ ಉಚ್ಚಾಟನೆಯನ್ನ ಮತ್ತೊಮ್ಮೆ ರಾಷ್ಟ್ರೀಯ ನಾಯಕರು ಪರಿಶೀಲನೆ ಮಾಡಬೇಕು, ಅವರನ್ನು ಅತ್ಯಂತ ಗೌರವಯುತವಾಗಿ ವಾಪಸ್ ಕರ್ಕೋಬೇಕು. ಭಾರತೀಯ ಜನತಾ ಪಾರ್ಟಿ ಉಸಿರಾಡುತ್ತಿರುವುದೇ ಹಿಂದುತ್ವದ ವಿಚಾರದಿಂದ. ಪಕ್ಷದಲ್ಲಿ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಅನೇಕ ಹಿಂದುತ್ವವಾದಿ ನಾಯಕರನ್ನ ತಂದೆ ಮಕ್ಕಳು ಸೇರಿ ದಿನದಿಂದ ದಿನಕ್ಕೆ ಒಬ್ಬೊಬ್ಬರನ್ನಾಗಿ ತುಳಿತಾ ಬಂದಿದ್ದು. ಅನಂತ್ ಕುಮಾರ್ ಹೆಗಡೆ ಅವರು ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ರಘುಪತಿ ಭಟ್ ಅವರು ಇರ್ಬೋದು, ಅನಂತ್ ಕುಮಾರ್ ಅವರು ಇದು ಈಶ್ವರಪ್ಪನವರು, ಅದೇ ರೀತಿ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಪ್ರಬಲ ನಾಯಕರಾದಂತ ಆಗಿದ್ರು ನಮ್ಮ ಭಾಜಪದಲ್ಲಿ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸವದಿ ಅವರನ್ನ ಕಿರುಕುಳ ಕೊಟ್ಟು ಪಕ್ಷ ಬಿಟ್ಟು ಹೋಗುವಂತ ಮಾಡಿದ್ದೇ ಇದೇ ಅಪ್ಪ ಮಕ್ಕಳು. ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಹಿಂದುತ್ವ ಪ್ರತಿಪಾದಕರು, ಜೊತೆಗೆ ಕುಟುಂಬ ರಾಜಕಾರಣವನ್ನ ನಾವು ಯಾವಾಗೂ ಒಪ್ಪಂಗಿಲ್ಲ. ಇದೇ ವಿಚಾರವನ್ನೇ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದು. ಕುಟುಂಬ ರಾಜಕಾರಣ, ಸ್ವಜನ ಪಕ್ಷಪಾತ, ಇದೇ ವಿಚಾರವಾಗಿ ಮಾತಾಡಿದ್ರು.
ಆಗಮಿಸಿದಂಥ ಎಲ್ಲ ಪತ್ರಕರ್ತ ಮಿತ್ರರಿಗೂ, ಎಲ್ಲ ಹಿರಿಯರಿಗೆ, ಇವತ್ತಿನ ಆ, ಕರ್ನಾಟಕದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ ಈ ಯಾಕೆ ಉಚ್ಚಾಟನೆ ಮಾಡಿದರು? ಸಮಸ್ಯೆಗಳ ಇಲ್ಲಿ ರಾಜ್ಯದಾಗ ಬೆಳಿಬಾರ್ದು. ಪಂಚಮಸಾಲಿ ಸಮಾಜದ ಹಿರಿಯ ಮುಖಂಡರು ಇರೋರು ಬಸನಗೌಡ ಪಾಟೀಲ್ ಒಬ್ಬರೇ ದೇಶದಾಗ, ಕರ್ನಾಟಕದವರು. ಕರ್ನಾಟಕದಿಂದ ಏನು ಮಾಡ ಅವ್ರನ್ನ ತೆಗೆದ ಉಚ್ಚಾಟನೆ ಮಾಡಿದ್ರೆ ನಮ್ಗೆ ಬೆಳೆಯಕ್ಕೆ ಅನುಕೂಲ ಆಕತಿ ಅನ್ನುವಂಥ ಮಾಡಿ ಅವ್ರನ್ನ ಉಚ್ಚಾಟನೆ ಮಾಡಿ ಅವ್ರನ್ನ ಹಿಂದೆ ಸರಿಸಿದ್ರೆ ನಮ್ಗೆ ಅನುಕೂಲ ಆಕತಿ ಅನ್ನುವಂಥ ಮಾತನ್ನ ನಮ್ಮ ರಾಜ್ಯದ ಅಧ್ಯಕ್ಷರ ಮಾಡಿಸಿದ್ದಾರೆ. ಯಾಕಂದ್ರೆ ಅವರಿಗೆ ಇಂತಿಂಥ ಲೀಡರ್ಗಳು ಪ್ರತಿಯೊಂದು ಲೀಡರ್ನ ಹೊರ ಹಾಕೋದ ಅವ್ರ ಉದ್ದೇಶ. ಎಷ್ಟು ಮಂದಿನ ಹೊರ ಹಾಕ್ಬೇಕೈತ್ರಿ? ಅಲ್ಲಿ ಯೋಗೇಶ್ವರನ ಹೊರಗೆ ಹಾಕಿರಿ, ಅಲ್ಲಿ ಹೋಯ್ತು ನಮ್ಮ ಪಾರ್ಟಿ. ಇಲ್ಲಿ ಲಕ್ಷ್ಮಣ ಸವದಿನ ಬಿಟ್ರಿ, ಅತನಿ ಹೋಯ್ತು ನಾವು. ಇನ್ನು ಕಾಗವಾಡ ಬಿಟ್ರಿ, ಕಾಗವಾಡ ನಮ್ಮದು ಬಿಜೆಪಿ ಹೋಯ್ತು. ಎಲ್ಲಿ ಬಿಜೆಪಿ ಗೆಲ್ಲೋದು ನಾವಿನ್ನು? ಎಲ್ಲ ಕಾಂಗ್ರೆಸ್ ಒಂದು ನೂರ ಮೂವತ್ತಾರು ಸೀಟ್ ಗೆಲ್ಲಕ್ಕೆ ಕಾರಣ ಅಂದ್ರೆ ಇವರೇ, ನಮ್ಮ ರಾಜ್ಯದ ಅಧ್ಯಕ್ಷರ. ಯಾಕಂದ್ರೆ ಇವರಿಗೆ ಪಾರ್ಟಿ ಗೆಲ್ಲೋದು ಮುಖ್ಯ ಅಲ್ಲ, ಸೋಲೋದು ಇಂಪಾರ್ಟೆಂಟ್. ಯಾಕಂದ್ರೆ ಗೆದ್ರೆ ಮತ್ತೆ ಸರ್ಕಾರ ಯಾರು? ಬಸವನಗೌಡ ಪಾಟೀಲ್ ಮುಖ್ಯಮಂತ್ರಿ ಯಾಕನು? ಯಾಕಂದ್ರೆ ಹಿರಿಯರಾಗಬಾರ್ದು ಅವ್ರಿಗೆ, ಹಿರಿಯ ರಾಜಕಾರಣಿಗಳನ್ನ ಬೆಳಿಬಾರ್ದು. ಪಂಚಮ ಪಂಚಮಸಾಲಿ ಲಿಂಗಾಯತ್ ಅನ್ನೋದು, ತಾವು ಲಿಂಗಾಯತ್ ಅನ್ನೋದು, ಅವನು ಒಬ್ಬ ದೊಡ್ಡ ಲಿಂಗಾಯತ್ ಬೆಳಿಲಿಲ್ಲ, ಬೆಳ್ಸಕ್ಕ ಇಲ್ಲ, ಅವ್ರ ಮನಸ್ಸಿಲ್ಲ. ಯಾಕಂದ್ರೆ ಅವ್ರನ್ನ ಮಣ್ಣು ಕೊಡುವ ಉದ್ದೇಶ, ಮಣ್ಣು ಕೊಟ್ಟ ಬಳಿಕ ಇನ್ನು ಮುಂದೆ ಮಾಡೋರು ಎಂದರು. ಮತ್ತೆ ಅವ್ರನ್ನ ಒಬ್ರು ಸಣ್ಣ ಲೀಡರ್ ತಗೊಂಡ ಈಶ್ವರಪ್ಪನ ಬಿಟ್ರು, ಈಶ್ವರಪ್ಪ ಮಣ್ಣು ಮಣ್ಣು ಮೂಲ ಗುಂಪಾದ. ಅನಂತ ಕುಮಾರ್ನ ಹೆಂಡತಿ ಆಕಿಗೆ ಟಿಕೆಟ್ ಕೊಡಲಿ, ಆಕಿ ಮೂಲ ಗುಂಪಾದ್ಲು. ಇಲ್ಲಿ ಪ್ರತಾಪ್ ಸಿಂಗ್ನ ಮೂಲ ಗುಂಪು ಮಾಡಿದ್ರು. ಮುಂದೆ ಇವೆಲ್ಲ ಏನು ಎಲ್ಲ ನಾವು ಪ್ರತಿಯೊಂದು ಮುತ್ತುಗಳು ಹೋದವು ಅಂದ್ರೆ ಮುಂದೆ ಮಾಡೋದೇನು? ಪ್ರತಿ ಮುತ್ತ ರತ್ನ ಹೋದವು ಅಂದ್ರೆ ಡಬ್ಬ ತಗೊಂಡು ಏನು ಬಿಜೆಪಿ ಒಳಗೆ ಏನು ಮಾಡೋದು? ಯಾಕಂದ್ರೆ ನಮ್ಮ ಸರ್ಕಾರ ಆಗಿದ್ದಿಲ್ಲ. ಹೋದ ಸಲ ಸರ್ಕಾರ ಯಡಿಯೂರಪ್ಪ ಸರ್ಕಾರ ಮಾಡಾಗ ಸರ್ ಸರ್ ಅವ್ರ ಸರ್ಕಾರ ಮಾಡಾಕ ಇಪ್ಪತ್ತು ಮಂದಿ ಮಂತ್ರಿಗಳು ಬಂದಿದ್ರು, ಎಮ್ ಎಲ್ ಎಗಳು ಬಂದಿದ್ರು ಕಾಂಗ್ರೆಸ್. ಅವ್ರನ್ನ ಐದು ವರ್ಷ ನಾವು ಚೆನ್ನಾಗಿ ಇಟ್ಕೊಳಕ್ ಆಗಲ್ಲ ನಮ್ಮ ಅಧ್ಯಕ್ಷರಿಗೆ. ಯಾಕಂದ್ರೆ ಅಧ್ಯಕ್ಷರಾಗಿ ರಾಜ್ಯ ರಾಜ್ಯ ದರ್ಬಾರ್ ಮಾಡಿ ಬಿಟ್ಬಿಡ್ದ ಅವ್ರನ್ನ. ಲಾಲಾಗುದಿ ಉಚ್ಕೊಂಡು ಏನಂತ ಲಾಲಾಗುದಿ ಕೊಳ್ಳ ಕಟ್ಟಿರ್ತೀವಿ, ಆ ಲಾಲಾಗುದಿ ನಮ್ಗೆ ಕಟ್ಕೊಂಡು ಬಂದಿರ್ತಾರೆ ಪಾಪ. ಆ ಲಾಲಾಗುದಿ ನಾವು ಕಾಯ್ಕೊಂಡು ಹೋಗ್ಬೇಕಲ್ಲ ಅವ್ರು. ಆ ಲಾಲಾಗುದಿ ಉಚ್ಚಿ ಉಚ್ಚಿ ಬಿಟ್ರೆ ಗತಿ ಏನೋ ಪರಿಸ್ಥಿತಿ. ಇಪ್ಪತ್ತು ಮಂದಿನ ದಾದ ಇಲ್ಲ ಅವ್ರಿಗೆ. ಹಿಂಗ ಈ ತರ ನಮ್ಮ ರಾಜ್ಯದ ಅಧ್ಯಕ್ಷ ಮಾಡ್ತಾನೆ. ರಾಜ್ಯದ ಅಧ್ಯಕ್ಷ ಸರಿಯಲ್ಲ. ನಮ್ಮ ದೊಡ್ಡ ಸಮಾಜದ ಪಂಚಮಸಾಲಿ ಸಮಾಜದ, ನಾನು ಪಂಚಮಸಾಲಿ ಸಮಾಜದ ಹೋರಾಟ ಹೋರಾಟ ಸಮಿತಿ ಜ- ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷ ಇದ್ದೀನಿ. ಜಿಲ್ಲಾ ರಾಜ್ಯ ತುಂಬ ಎಲ್ಲ ಹೋರಾಡಿದೀವಿ. ಅವಾಗ ನಮಗೆ ಮೀಸಲಾತಿ ಕೊಡ್ಲಿಲ್ಲ. ರಾಜ್ಯದ ಮುಖ್ಯಮಂತ್ರಿ ನೀವೇ ಇದ್ರಿ, ಕೊಡಾಕ್ ಬಂದ್ರ ಕೊಡುವಂತ ಸಂದರ್ಭ ಇತ್ತಾಗ ಆ ಕೊಟ್ಟಿದ ಜ- ಪಂಚಮಸಾಲಿ ಸಮಾಜಕ್ಕೆ ಏನು ಕೊಟ್ಟ ಎಲ್ಲ ಏನು ಬೆನ್ನ ಹತ್ತಾವ ತಂಗ ತಿಳ್ಕೊಂಡ್ಬಿಟ್ರಿ. ನಿಮ್ ಬೆನ್ನ ಇದ್ರಿ ನಾವು, ನಿಮ್ ಬೆನ್ನ ನಿಮ್ಮ ಅಪ್ಪಾರ ಕೆ ಜೆ ಪಿ ಮಾಡಿದಾಗ ಹಿಂದೆ ಇದೀವಿ, ಈಗೂ ಹಿಂದೆ ಬಿಜೆಪಿನೇ ಇದೀವಿ ನಾವು. ಬಿಜೆಪಿ ರಕ್ತ ನಮ್ಮ ನಮ್ಮ ನಮ್ಮಲ್ಲಿ.
ಮಹಾದೇವ್ ಮಲ್ಲಪ್ಪ ಇಟ್ಟಿ, ಈ ಜಮಖಂಡಿ ತಾಲೂಕಾ ಪಂಚಮಸಾಲಿ ಅಧ್ಯಕ್ಷನಾಗಿ ಇವತ್ತು ಮಾತಾಡೋದಂತಂದ್ರೆ, ನಾವು ಬಸನಗೌಡ ಯತ್ನಾಳ ಸಾಹೇಬರನ್ನು ನೀವು ಉಚ್ಚಾಟನೆ ಮಾಡಿದಕ್ಕಾಗಿ ಇವತ್ತು.
ಎಲ್ಲ ನಮ್ಮ ಸಮಾಜ ಬಾಂಧವರು, ಹಿಂದುಳಿದ ಕಾರ್ಯಕರ್ತರು ಎಲ್ಲರೂ ಸಿಡಿದೆದ್ದಿದ್ದಾರೆ.
ಸಮಾಜ ಕುಂಡ್ರಿ.
ಆದ ಕಾರಣ ಯಡಿಯೂರಪ್ಪನವರೇ, ನೀವು ಇವಾಗಾದರೂ ಕೂಡ ಸೂಕ್ತ ನಿರ್ಧಾರ ತಗೊಂಡು ಯತ್ನಾಳ್ ಸಾಹೇಬ್ರನ್ನ ನೀವು ಪಾರ್ಟಿಗೆ ಸ್ವಾಗತಿಸೋಳಿಲ್ಲ ಅಂದ್ರೆ ದೊಡ್ಡ ಹೋರಾಟ, ದೊಡ್ಡ ದಂಗೆ ಆಗ್ತೈತಿ. ಮುಂದೆ ಹೋಗಿ ನಿಮಗೆ ಕಷ್ಟ ಆಗ್ತೈತಿ, ಪಾರ್ಟಿ ಕಟ್ಟೋದು ಕಷ್ಟ ಆಗ್ತೈತಿ. ಮತ್ತು ವಿಜೇಂದ್ರ ಅವರೇ, ನೀವು ನಿಮ್ಮ ಕುಟುಂಬ ರಾಜಕೀಯ ಮಾಡಬೇಡ್ರಿ. ಆದ ಕಾರಣ ನಿಮಗೆ ನಾಳೆ ಯಾವ ಕಾರ್ಯಕರ್ತರು ಒಬ್ಬರು ಸಿಗುದಿಲ್ಲ ನಿಮ್ಮ ಪಾರ್ಟಿ ಒಳಗೆ. ಎಲ್ಲರೂ ಲೀಡರ್ಗಳನ್ನ ಎಲ್ಲರೂ ನೀವು ತೆಗೆದು ಹಾಕಾಕತ್ತೀರಿ, ಉಚ್ಚಾಟನೆ ಮಾಡಾಕತ್ತೀರಿ. ಇದ್ ಕಾರಣ ನಿಮಗೆ ಏನಾಗತ್ತೆ? ನೀವು ಒಟ್ಟ ಏನು ರಾಜಕಾರಣಿ ಮಾಡ್ಬೇಕಂತ ಹೇಳಿ ನಿಮಗೆ ಉದ್ದೇಶ ಏನಾರ ಇದೆ ಏನ? ಆದ್ರೆ ಕಾ ಕಾರ್ಯಕರ್ತರು ಇಲ್ಲದ ನೀವು ಮಾಡ್ತೀರೇನ? ಕಾರ್ಯ ನಿಮ್ಮ ಕೈಯಾಗ ಊಟದಾವ ತಿಳ್ಕೊಬೇಡ್ರಿ ಯಡಿಯೂರಪ್ಪನವ್ರೇ. ಯಾಕಂತಂದ್ರೆ ನಿಮ್ಮನ್ನ ನೋಡಿ ಮುಂದಿನ ಭವಿಷ್ಯ ನೋಡ್ರಿ. ಆ ಯಾರನ್ನಾರೇ ಯಾಕಂತಂದ್ರೆ ಏನಾರ ನೀವು ಬಲಿ ಪಶು ಮಾಡಕ್ ಹೋಗ್ಬೇಡ್ರಿ. ಬಸನಗೌಡ ಯತ್ನಾಳ್ ಅವರು ಸ್ವಾರ್ಥಿಗಳಲ್ಲ, ನಿಸ್ವಾರ್ಥಿ. ಎಲ್ಲ ಸ ಪಂಗಡಗಳನ್ನು ಮತ್ತು ಎಲ್ಲ ಕಾರ್ಯಕರ್ತರನ್ನು, ಎಲ್ಲ ನಮ್ಮ ಎಲ್ಲ ಜಾತಿ ಕಾರ್ಯಕರ್ತರನ್ನು ಕೂಡ ಕೂಡಿಸುವ ಒಕ್ಕಟ್ಟದಿಂದ ಒಂದು ಮುಂದೆ ನುಗ್ಗುವಂತ ಅವರು ಸಂಘಟನೆ ಕಟ್ಟಿದ್ದಾರೆ. ಅವ್ರನ್ನ ಇಂಥ ದೊಡ್ಡ ಸಂಘಟನೆಗಾರನ್ನ ನೀವು ಎಲ್ಲರೇ ತಿರಸ್ಕಾರ ಮಾಡಿದ್ರೆ ನಾಳೆ ನಿಮಗೆ ಈಗ ನೋಡು, ಒಂದು ಸ್ವಲ್ಪ ತೆಪ್ಪಿದ್ರೆ ಈಗ ನಿಮ್ಮ ಪ ಯಾವ ಸೀಟುನು ಈಗ ಎಷ್ಟು ಕಡಿಮೆ ಸೀಟ್ ಬಂದು, ಮತ್ತು ಮೋದಿ ಅವರು ಕೂಡ ಇದನ್ನ ಶೀಘ್ರದಲ್ಲಿ ಇದನ್ನ ಅವರೆಲ್ಲ ಗಮನಕ್ಕೆ ತೆಗೆದುಕೊಂಡ ಅವ್ರನ್ನ ಬರ್ಮಾಡ್ಕೊಂಡ್ರೆ ಚಲೋ. ಅವರು ಮೋದಿ ಅವರು ಏನಾಗೈತಿ ಏನಿಲ್ಲ ನೀವು ತೆಗೆದು ನೋಡಿಲ್ಲ ಅಂದ್ರೆ ನಿಮ್ಮ ತೆಳಗಿನವ್ರು ಯಾರು ಉಚ್ಚಾಟನೆ ಮಾಡಿದ್ರೆ ಅದಕ್ಕೆ ನೀವು ಸೂಕ್ತ ನಿರ್ಧಾರ ತಗೋರಿ. ಭಾರತ ದೇಶ ಉಳಿಸುವಂತ ಕೆಲಸ ಮಾಡ್ರಿ. ಒಳ್ಳೆ ಸಂಘಟನೆಗಾರ ನೀವು ಉಳಿಸುವಂದ ಸಂಘಟನೆ ಕಟ್ಕೊಂಡ ಮತ್ತು ಅಂಥವ್ರನ್ನ ನೀವು ತೆಗೆದು ಹಾಕಿರಪ್ಪ ಅಂತಂದ್ರೆ ಈ ಕರ್ನಾಟಕ.